ಕಬ್ಬು ಬೆಲೆ ಹೋರಾಟ ತಣ್ಣಗಾದ ಬೆನ್ನಲ್ಲೇ ಮೆಕ್ಕೆಜೋಳ ಬೆಲೆಗಾಗಿ ರೈತರು ಹೋರಾಟ ಆರಂಭಿಸಿದ್ದಾರೆ ಮೆಕ್ಕೆಜೋಳವನ್ನು ಹೆಚ್ಚಾಗಿ ಬೆಳೆಯುವ ಹಾವೇರಿ ಗದಗ ಜಿಲ್ಲೆಯಲ್ಲಿ ಹೋರಾಟದ ಕಾವು ಹೆಚ್ಚಾಗಿದೆ ಹಾವೇರಿಯಲ್ಲಿ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ರೈತರು ಬೀದಿಗಿಳಿದು ಹೋರಾಟ ನಡೆಸಿದ್ದಾರೆ ಮೆಕ್ಕೆಜೋಳಕ್ಕೆ ಮೂರು ಸಾವಿರ ರೂಪಾಯಿ ನೀಡಬೇಕು ಹಾಗೂ ಬೆಂಬಲ ಬೆಲೆಯಡಿ ಖರೀದಿ ಕೇಂದ್ರ ತೆರೀಬೇಕು ಅಂತ ರೈತರು ಒತ್ತಾಯಿಸಿದ್ದಾರೆ ನವೆಂಬರ್ ಇಪ್ಪತ್ನಾಲ್ಕರಿಂದ ಧರಣಿ ಆರಂಭಿಸಿರುವ ರೈತರು ಹಾವೇರಿಯಲ್ಲಿ ಮೊದಲ ದಿನವೇ ಬೃಹತ್ ಮೆರವಣಿಗೆ ನಡೆಸಿದ್ರು ಜಿಲ್ಲೆಯ ಪ್ರತಿ ತಾಲೂಕಿನಿಂದಲೂ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ರು ರಸ್ತೆಯುದ್ದಕ್ಕೂ ಟ್ರಾಕ್ಟರ್ಗಳ ಸಮೇತ ರೈತರು ಮೆರವಣಿಗೆಯಲ್ಲಿ ಹೆಜ್ಜೆ ಹಾಕಿದ್ರು ಹಾವೇರಿಯ ಕಾಗಿನೆಲೆ ರಸ್ತೆಯಲ್ಲಿರುವ ಮಠದಿಂದ ಆರಂಭವಾದ ಮೆರವಣಿಗೆ ಹೊಸಮನೆ ಸಿದ್ದಪ್ಪ ವೃತ್ತದ ಮೂಲಕ ಜಿಲ್ಲಾಧಿಕಾರಿ ಕಚೇರಿವರೆಗೂ ಸಾಕ್ತು ಸಿದ್ದಪ್ಪ ವೃತ್ತದಲ್ಲಿ ಕೆಲ ನಿಮಿಷ ಬಹಿರಂಗ ಸಭೆ ನಡೆಸಿದ ರೈತರು ಸರ್ಕಾರಗಳ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ರು ಮತ್ತು ಏನು ನಿನ್ನ ಹೋಗ್ಯಾರಲ್ಲ ಅದನ್ನ ಅವ್ರನ್ನ ಕೇಳ್ಬೇಕು ಮತ್ತು ನಿಮ್ಮನ್ನು ಹೇಳ್ತಾರಲ್ಲಪ್ಪ ಹೆಂಗ ನಾನು ಇವತ್ತು ಸಚಿವರಿಗೆ ಹೇಳಿದೆ ನಾಳೆ ನಮ್ಮ ಎಂ ಪಿ ಅವರು ಹೋರಾಟ ಐತಿ ಅವ್ರು ಇಲ್ಲಿ ಬರ್ತಾ ಇದಾರೆ ನಿಮ್ಮರೊಬ್ಬರನ್ನ ಪ್ರತಿನಿಧಿ ಕಳಿಸ್ರಿ ಅವರು ನೀವು ಏನು ರಾಜ್ಯ ತಪ್ಪೋ ಕೇಂದ್ರ ತಪ್ಪೋ ಅನ್ನೋದು ನಮ್ಮ ಇದ್ರಿಗೆ ಆಗಲಿ ಸುಮ್ಮನೆ ಅವ್ರ ಮ್ಯಾಲ ನೀವು ನಿಮ್ಮೇಲೆ ಅವನು ಪೇಪರ್ ಹೇಳಿಕೆ ಕೊಡೋದು ಕೈ ಬಿಡ್ರಿ ಅಂತೇಳಿ ಇವತ್ತು ಸಚಿವರು ಇದ್ರಿಗೆ ಹೇಳಿದ್ರು ಎಲ್ಲ ರಾಜಕೀಯ ಅನ್ನೋದು ಅದಕ್ಕೆ ಅವರು ನಮಗೆ ಕಣ್ಣಿಗೆ ಇರ್ತ ಕೆಲಸ ಮಾಡ್ತಾರ ನೋಡೋದು ನಾಳೆ ಅವ್ರು ಬರ್ತಾರಲ್ಲ ಅವ್ರನ್ನೂ ಕೇಳ್ತವಿ ಅವರು ಇಷ್ಟ ನಮ್ಮ ಸಂಬಂಧ ಹೋರಾಟ ಮಾಡಿ ಕೊಟ್ಟು ಹೋಗೋರಷ್ಟ ಆದ್ರೆ ಕೇಂದ್ರದ ಪಾತ್ರೇನು ಕೇಂದ್ರದ ಪಾಲೇನು ಅದನ್ನ ಮಾಡೋ ಅಂಥ ವಿಚಾರ ಅವರಲ್ಲಿ ಇಲ್ಲ ಅವ್ರ ವಿಚಾರ ಹೆಂಗೈತಿ ಅಂದ್ರೆ ಅವ್ರು ಇದ್ರಿಗೆ ಹೇಳಿ ನಿಮ್ಮ ವಿಚಾರ ಕುರ್ಚ್ಯಕ್ಕಾಗಿ ಹೊಡೆದಾಡಕತ್ತೀರೀ ನಾನು ನೀನು ನಾ ಮುಖ್ಯಮಂತ್ರಿ ನೀ ಮುಖ್ಯಮಂತ್ರಿ ಅಂತೇಳಿ ನಾವಿಲ್ಲಿ ಬೀದ್ಯ ತಂಡೆ ಮಕ್ಕಳಾಕೇವಿ ಇವತ್ತಿನ ನಾಲ್ಕು ದಿವಸ ಆತು ಮತ್ತು ಮಕ್ಕಳ ಬಗ್ಗೆ ವಿಚಾರ ಬಿಟ್ಟು ನೀವು ಕುರ್ಚೆ ಕೊಡ್ದಾಡ್ತೀರಿ ಮ್ಯಾಲ ಕೇಂದ್ರದ ಮೇಲೆ ಕೈ ತೋರಿಸ್ತೀರಿ ಇದನ್ನ ಇದ್ರ ಬಗ್ಗೆ ನೀವು ಹೇಳಿರಿ ಸ್ಪಷ್ಟ ಉತ್ತರ ಅಂದ್ರೆ ಒಬ್ಬನ ಡಿಸೈಡ್ ಮಾಡೋದಲ್ಲ ಇವತ್ತು ಕ್ಯಾಬಿನೆಟ್ ಐತಿ ನೇ ಮಾತಾಡ್ತೀವಿ ನಾವು ಸಾಧ್ಯ ಆದಷ್ಟು ರೈತರು ನಡುವೆ ಬರ್ತವೆ ಅಂತ ಹೇಳಿದ್ರೆ ಯಾವುದೇ ಸ್ಪಷ್ಟ ನಿಲುವಂತೂ ಅವ್ರ ಹತ್ರ ಇದ್ದಿಲ್ಲ ಬಟ್ ಯಾವುದೋ ಒಂದು ಇಲ್ಲಿ ಮದ್ವಿ ಮದುವೆಗೆ ಬಂದ ಹಂಗೆ ಹೋದ್ರೆ ಇನ್ನೂ ಬೈತಾರೆ ನಮ್ಮನ್ನು ಅನ್ನೋದಕ್ಕೆ ಬಂದ್ರೆ ವಿನಾ ಬೇರೆ ವಿಚಾರ ಇಟ್ಕೊಂಡು ಬಂದಿಲ್ಲ ಅವ್ರು ಯಾವುದೇ ಸಿಹಿ ಸುದ್ದಿ ತಂದಿಲ್ಲ ನಾವು ಅಂದ್ಕೊಂಡಿದ್ವಿ ಏನೋ ಚಲೋ ವಿಚಾರ ಇಟ್ಟು ಬಂದಾರ ಅಂತೇಳಿ ಈ ಸುದ್ದಿ ಹೇಳೋಕ್ಕಾದ್ರೆ ಇಲ್ಲಿಗೆ ಯಾಕೆ ಬರಬೇಕಾಗಿತ್ತು ನಮ್ಗೆ ಗೊತ್ತೈತೆ ಅವ್ರು ಮಾಡಿರೋದು ಅದ್ ಮತ್ತೊಮ್ಮೆ ಅವ್ರು ಒಪ್ಪಿಗೆಂದು ಹೋದಂಗೆ ಆತಷ್ಟ ಒಟ್ಟಾರೆ ರೈತನ ಬೀದಿಗಿಳಿಸ್ಬೇಕು ಅಂತಂದು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಇಬ್ಬರು ಅಳಿಯಾಗ್ಯಾರ ನಾವು ಇದರ ಗೆದ್ದತ್ತಿರ್ತೀವಿ ನಮ್ಮ ಹೋರಾಟವನ್ನು ನಾವು ನಾಳೆಯಿಂದನೇ ತೀವ್ರಗೊಳಿಸ್ತೀವಿ ಅಂತ ಈ ಮೂಲಕ ಇದೆ ಮೆಕ್ಕೆಜೋಳ ಖರೀದಿಸೋದಕ್ಕೆ ಎಫ್ಆರ್ಪಿ ಪ್ರಕಾರ ಕೇಂದ್ರ ಸರ್ಕಾರದಿಂದ ಎರಡ್ ಸಾವಿರದ ನಾನೂರು ರೂಪಾಯಿ ನೀಡಬೇಕು ರಾಜ್ಯ ಸರ್ಕಾರವು ತನ್ನ ಪಾಲಿನ ಆರ್ನೂರು ರೂಪಾಯಿ ನೀಡಬೇಕು ಮೆಕ್ಕೆಜೋಳ ಖರೀದಿಸಲು ಕೇಂದ್ರಗಳನ್ನು ತ್ವರಿತವಾಗಿ ಪ್ರಾರಂಭಿಸಬೇಕು ಅನ್ನೋದು ರೈತರ ಒತ್ತಾಯವಾಗಿದೆ ಅಂತ ನಾಲ್ಕು ದಿವಸದ ಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಪ್ರತಿಭಟನಾ ಬಂದಿದ್ರು ಅವ್ರ ಹತ್ರ ಯಾವ ಸ್ಪಷ್ಟ ನಿರ್ಧಾರ ಇಲ್ಲ ಅವ್ರೇನು ತಗ ಅಂತ ಹೇಳ್ಯಾರ ಅದನ್ನು ಹೇಳೇವಿ ಆದ್ರೆ ಎಥನಾಲ್ ಫ್ಯಾಕ್ಟ್ರಿಯರಿಗೆ ಹೇಳೀವಿ ಮತ್ತು ಹೇಳೇವಿ ಹೇಳೀವಿ ಕೆಮ್ ಎಪ್ನರ್ಗೆ ಹೇಳೇವಿ ಅಂತ ಹೇಳಿಕೆಷ್ಟ ಅವ್ರ ಕಡೆದ ಉತ್ತಿರಲಿಲ್ಲ ಅವರು ಈ ರೇಟಿಗೆ ತಗಂತಾರ ಅಂತನೂ ಇಲ್ಲ ರಾಜ್ಯದ ಜನತೆಗೆ ಹತ್ತು ಲಕ್ಷ ಮೆಟ್ರಿಕ್ ಟನ್ ಅಂತ ಹೇಳಿದ್ದು ಹೇಳಿಕೆಷ್ಟ ವಿನ ಇವ್ರ ಹತ್ರ ಯಾವುದೇ ಅಧಿಕಾರ ಇಲ್ಲ ಯಾವುದು ಅವಕಾಶನೂ ಇಲ್ಲ ಮಾಡೋಕ್ಕೂ ವಿಚಾರ ಇಲ್ಲ ರೈತರ ಹೋರಾಟದಲ್ಲಿ ಹುಕ್ಕೇರಿ ಮಠದ ಸದಾಶಿವ ಸ್ವಾಮೀಜಿ ಅಕ್ಕಿ ಆಲೂರಿನ ಶಿವಬಸವ ಸ್ವಾಮೀಜಿ ಮಣಕವಾಡದ ಮೃತ್ಯುಂಜಯ ಸ್ವಾಮೀಜಿ ಗುಬ್ಬಿ ಅಜ್ಜನವರು ಅಂಗಡಿಯ ಗುರುಲಿಂಗ ಸ್ವಾಮೀಜಿ ಹೊಸಮಠದ ಬಸವ ಶಾಂತಲಿಂಗ ಸ್ವಾಮೀಜಿ ಸವಣೂರಿನ ಚನ್ನಬಸವ ಸ್ವಾಮೀಜಿ ಕರ್ಜಗೆಯ ಶಿವಯೋಗಿ ಶಿವಾಚಾರ್ಯ ಸ್ವಾಮೀಜಿ ಅಡವಿ ಸೋಮಾಪುರದ ಕುಮಾರ ಸ್ವಾಮೀಜಿ ಕಲ್ಮಠದ ಗುರುಸಿದ್ಧ ಸ್ವಾಮೀಜಿಗಳು ಸಹ ಪಾಲ್ಗೊಂಡು ಬೆಂಬಲ ಸೂಚಿಸಿದರು ಗೊಂಬಲ ಬೆಲೆ ಕೊಟ್ಟು ನಾವು ಮಾಡ್ತೀವಿ ಅಂತ ತೆಗಿತೀವಂತ ಅಂದಮೇಲೆ ನಾವು ಕುಂತ ನಾವು ಮೂರು ಸಾವಿರ ಮಾಡುತ್ತಾನೆ ಹೇಳಬೇಕಾದ್ರೆ ಹೀಗಾಗಿ ನಮ್ಮ ಹೋರಾಟ ಇಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇವತ್ತಿನಿಂದ ನಮ್ಮ ಪ್ರತಿಭಟನೆ ಪ್ರಾರಂಭ ಮೂರು ಸಾವಿರ ತಲೆ ಆಗೋವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ ಇತ್ತ ಮೆಕೆಜೋಳ ಖರೀದಿ ಕೇಂದ್ರ ಆರಂಭ ಮಾಡಬೇಕು ಅಂತ ಆಗ್ರಹಿಸಿ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರದಲ್ಲಿ ಹದಿನಾಲ್ಕು ದಿನಗಳಿಂದ ನಡೀತಾ ಇರುವ ಪ್ರತಿಭಟನೆ ಮುಂದುವರೆದಿದೆ ಲಕ್ಷ್ಮೇಶ್ವರ ಪಟ್ಟಣದ ಶಿಗ್ಲಿ ಕ್ರಾಸ್ ಹತ್ತಿರ ಲಕ್ಷ್ಮೇಶ್ವರ ಮುಂಡರ್ಗಿ ಮತ್ತು ಶಿರಹಟ್ಟಿಯ ರೈತರು ನಡೆಸ್ತಾ ಇರುವ ಈ ಪ್ರತಿಭಟನೆಯಲ್ಲಿ ರೈತರು ದೀರ್ ನಮಸ್ಕಾರ ಉಪವಾಸ ಸತ್ಯಾಗ್ರಹ ಪೊರಕೆ ಚಳುವಳಿ ಉತಾರ್ ಚಳುವಳಿ ರಸ್ತೆ ತಡೆ ನಡೆಸುವುದರ ಮೂಲಕ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಇದೇ ಸಂದರ್ಭದಲ್ಲಿ ಪ್ರತಿಭಟನಾ ನಿರತ ರೈತರೊಬ್ಬರಿಗೆ ಆರೋಗ್ಯದಲ್ಲಿ ವ್ಯತ್ಯಯ ಉಂಟಾಗಿ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು ಚಿಕಿತ್ಸೆ ಿದ್ದಾರೆ ಒಟ್ಟಾರೆ ಮೆಕ್ಕೆಜೋಳದ ಬೆಲೆಗಾಗಿ ರೈತರು ಆರಂಭಿಸಿರುವ ಈ ಹೋರಾಟ ತಣಗಾಗುವ ಲಕ್ಷಣ ಸದ್ಯಕ್ಕೆ ಕಂಡುಬರ್ತಿಲ್ಲ ಸರ್ಕಾರ ನಮ್ಮ ಬೇಡಿಕೆಯನ್ನು ಆದಷ್ಟು ಬೇಗ ಈಡೇರಿಸಬೇಕು ಇಲ್ಲವಾದಲ್ಲಿ ನಮ್ಮ ಹೋರಾಟದ ತೀವ್ರತೆ ಮತ್ತಷ್ಟು ಹೆಚ್ಚಾಗಲಿದೆ ಅಂತ ರೈತರು ಎಚ್ಚರಿಸಿದ್ದಾರೆ